ನಮಸ್ಕಾರ ಸ್ನೇಹಿತರೆ, 2025ರ ಡಿಸೆಂಬರ್ 4 ಗುರುವಾರ ಬರುವ ದತ್ತ ಜಯಂತಿ. ಈ ಒಂದು ದಿನದ ಪೂಜೆ ಮತ್ತು ಉಪಾಯಗಳು ಜೀವನದಲ್ಲಿ ಅದೆಷ್ಟೋ ಬದಲಾವಣೆ ತರಬಲ್ಲ ಶಕ್ತಿ ಹೊಂದಿವೆ. ದತ್ತಾತ್ರೇಯರು ಬ್ರಹ್ಮ, ವಿಷ್ಣು, ಮಹೇಶ್ವರ ತತ್ವಗಳ ಪ್ರತಿರೂಪ. ಅವರ ಕೃಪೆ ಒಬ್ಬರ ಮನೆಯಲ್ಲಿ ಧನ, ಆರೋಗ್ಯ, ಮಾನ, ನೆಮ್ಮದಿ ಎಲ್ಲವನ್ನೂ ತುಂಬುವ ಶಕ್ತಿ ಹೊಂದಿದೆ. ಈ ವಿಡಿಯೋದಲ್ಲಿ ನೀವು ತಿಳಿಯುವುದು ದತ್ತ ಜಯಂತಿಯ ನಿಜವಾದ ಮಹತ್ವ, ಮನೆಯಲ್ಲೇ ಸರಳವಾಗಿ ಮಾಡಬಹುದಾದ Pooje vidhana, ಧನ ಸಮೃದ್ಧಿಯನ್ನು ಆಕರ್ಷಿಸುವ ವಿಶೇಷ 9 ಗುಪ್ತ ಉಪಾಯಗಳು, ರಾತ್ರಿ ಮಾಡಬೇಕಾದ ಅತ್ಯಂತ ಶಕ್ತಿಯುತ ಆಚರಣೆ. ವಿಡಿಯೋ ಕೊನೆಯವರೆಗೂ ನೋಡಿ. ಒಂದು ಉಪಾಯ ಮಾಡಿದರೂ ನಿಮ್ಮ ಅದೃಷ್ಟ ಬದಲಾಯಿಸಬಹುದು. ದತ್ತ ಜಯಂತಿಯ ಮಹತ್ವ. ದತ್ತಾತ್ರೇಯರು ತ್ರಿಮೂರ್ತಿಗಳ ಸಂಯುಕ್ತ ಶಕ್ತಿ. ಈ ದಿನ ಮಾಡಿದ ಜಪ, ತಪ, ದಾನ ಸಾಮಾನ್ಯ ದಿನಕ್ಕಿಂತ ಅತ್ಯಂತ ಹೆಚ್ಚಾದ ಫಲ ಕೊಡುತ್ತದೆ ಎಂದು ಗುರುಚರಿತ್ರೆ ಹೇಳುತ್ತದೆ. ಕರ್ಮದೋಷ, ಪಿತೃದೋಷ, ಹಣದ ಹರಿವು ನಿಂತಿರುವ ಸಮಸ್ಯೆ, ನೌಕರಿಯಲ್ಲಿ ಅಡಚಣೆ ಇವೆಲ್ಲಕ್ಕೆ ದತ್ತ ಜಯಂತಿ ವಿಶೇಷ ದಿನ. ಈ ದಿನ ಮಾಡಿದ ಪೂಜೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹರಿಸುವ ಕಾಲ. ದತ್ತ ಜಯಂತಿ Pooje vidhana. ಬೆಳಿಗ್ಗೆ ಮಾಡಬೇಕಾದ ಕ್ರಮ. 1. ಮನೆ ಶುದ್ಧೀಕರಣ. ಹಸುವಿನ ಗಂಜಲ ಅಥವಾ ಕರ್ಪೂರದ ಧೂಪದಿಂದ ಮನೆಯ ಎಲ್ಲ ಕೋಣೆಗಳಲ್ಲಿ ಶುದ್ಧಿ ಮಾಡಬೇಕು. 2. ದತ್ತನ ಫೋಟೋ ಅಥವಾ ಮೂರ್ತಿ. 3 ತಲೆಯ ರೂಪ ಇರುವ ಫೋಟೋ ಉತ್ತಮ. ಬಲಗಡೆ ನಾಯಿ ಇರುವ ಚಿತ್ರವನ್ನು ಇಟ್ಟರೆ ಧನ ಸಮೃದ್ಧಿ ಹೆಚ್ಚುತ್ತದೆ. 3. ದೀಪ. ಒಂದು ತುಪ್ಪದ ದೀಪ, ಒಂದು ಎಣ್ಣೆಯ ದೀಪ, ಇವೆರಡನ್ನೂ ಹಚ್ಚಿದರೆ ಆಧ್ಯಾತ್ಮಿಕ ಭೌತಿಕ ಸಮತೋಲನ ಬರುತ್ತದೆ. 4. ನೈವೇದ್ಯ. ಬೆಲ್ಲ, ಹಾಲು, ತುಪ್ಪ, ಮೊಸರು, ಸ್ವಲ್ಪ ನೀರು ಈ ಐದನ್ನು ಸೇರಿಸಿ ಪಂಚಾಮೃತ ಮಾಡಿ ಅರ್ಪಿಸಬೇಕು. ತೆಂಗಿನಕಾಯಿಯನ್ನು ಒಡೆದು ಅರ್ಪಿಸಿದರೆ ಮನೆಯಲ್ಲಿರುವ ಕರ್ಮದ ಅಡಚಣೆ ಕಡಿಮೆಯಾಗುತ್ತದೆ. 5. ಮಂತ್ರ ಜಪ. ಅತ್ಯಂತ ಶಕ್ತಿಯ ಮಂತ್ರ ಓಂ ಶ್ರೀ ಗುರುದತ್ತಾಯ ನಮಃ 27, 54 ಅಥವಾ 108 ಬಾರಿ ಜಪ ಮಾಡಿ. ದೀಪದ ಮುಂದೆ 7 ನಿಮಿಷ ಕಣ್ಣು ಮುಚ್ಚಿ ಜಪ ಮಾಡಿದರೆ ಧನದ ಪ್ರಾಣಶಕ್ತಿ ಸಕ್ರಿಯವಾಗುತ್ತದೆ. 4. ದತ್ತಪಾದ ಪೂಜೆ. ಹಾಲು, ತುಪ್ಪ ಮತ್ತು ಕೇಸರ ಅಗತ್ಯವಿಲ್ಲ, ಇದ್ದರೆ ಕೇಸರಿ ಬಳಸಿ ಪಾದಪೂಜೆ ಮಾಡಬಹುದು. ಕೆಂಪು ದಾರವನ್ನು ದತ್ತನ ಮುಂದೆ ಇಟ್ಟು ನಂತರ ಕೈಗೆ ಧರಿಸಿಕೊಳ್ಳಿ. ಇದು ರಕ್ಷಣಾ ಸಂಕೇತ. ಧನ ಸಮೃದ್ಧಿಗಾಗಿ 9 ಗುಪ್ತ ದತ್ತ ಉಪಾಯಗಳು. 1. ಮನೆಯ ಬಾಗಿಲಲ್ಲಿ ಕಾಳು ಬೆಲ್ಲ ಉಪಾಯ. ದತ್ತ ಜಯಂತಿ ರಾತ್ರಿ ಮುಖ್ಯ ಬಾಗಿಲಿನ ಬಳಿ ಒಂದು ಸಣ್ಣ ಪಾತ್ರೆಯಲ್ಲಿ ಕಾಳು ಬೆಲ್ಲ ಇಡಿ. ಇದು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ಮನೆಗೆ ಧನಶಕ್ತಿ ತರುತ್ತದೆ. 2. ಕಪ್ಪು ಎಳ್ಳಿನ ಎಣ್ಣೆ ದೀಪ. ಸಂಜೆ 6ರಿಂದ 8 ಗಂಟೆಗಳ ನಡುವೆ ಕಪ್ಪು ಎಳ್ಳಿನ ಎಣ್ಣೆಯಿಂದ ದೀಪ ಹಚ್ಚಿ. ಇದರಿಂದ ಹಣದ ತಡೆಗಳು ನಿಧಾನವಾಗಿ ದೂರವಾಗುತ್ತವೆ. 3. ಮನೆ ಉತ್ತರ ಪೂರ್ವ ದಿಕ್ಕಿನಲ್ಲಿ ದತ್ತನ ಚಿತ್ರ. ಪೂರ್ವ, ಉತ್ತರ ಪೂರ್ವ ಈಶಾನ್ಯ ದಿಕ್ಕು ಜ್ಞಾನದ ಮತ್ತು ಸಮೃದ್ಧಿಯ ದಿಕ್ಕು. ಇಲ್ಲಿ ದತ್ತನ ಚಿತ್ರ ಇಟ್ಟರೆ ಮನೆಗೆ ಆಧ್ಯಾತ್ಮಿಕ, ಆರ್ಥಿಕ ಅಡಚಣೆ ತಪ್ಪುತ್ತದೆ. 4. 3 ನಾಯಿಗಳಿಗೆ ಆಹಾರ ಕೊಡಬೇಕು. ದತ್ತನ ಪ್ರಿಯ ರೂಪ ನಾಯಿ. ಈ ದಿನ 3 ನಾಯಿಗಳಿಗೆ ಸಕ್ಕರೆ ಮಿಶ್ರಿತ ರೊಟ್ಟಿ ಆಹಾರವಾಗಿ ನೀಡಿದರೆ ನಿಂತಿರುವ ಹಣ ಚಲಿಸಲು ಪ್ರಾರಂಭವಾಗುತ್ತದೆ. 5. ವ್ಯವಹಾರ ಸ್ಥಳಗಳಲ್ಲಿ ದತ್ತನ ಹೆಸರು ಅಥವಾ ಚಿತ್ರ. ಅಂಗಡಿ, ಕಚೇರಿ, ವ್ಯಾಪಾರ ಇರುವ ಸ್ಥಳದ ಒಳಬಾಗಿಲಲ್ಲಿ ಸಣ್ಣ ದತ್ತ ಫೋಟೋ ಇಡಿ. ಗ್ರಾಹಕರ ಆಕರ್ಷಣೆ ಹೆಚ್ಚುತ್ತದೆ. 6. ದತ್ತ ಭವಾನಿ ಪಠಣ 11 ಬಾರಿ. ಸಂಜೆ 7 ಗಂಟೆ ಬಳಿಕ ಕುಳಿತು 11 ಬಾರಿ ಓದಿರಿ. ಇದು ನಕಾರಾತ್ಮಕ ದೃಷ್ಟಿ, ಜಗಳ, ಸಮಸ್ಯೆಗಳನ್ನು ನಿವಾರಿಸುತ್ತದೆ. 7. ಹಳದಿ ಹೂವಿನ ಅರ್ಚನೆ. ಹಳದಿ ಹೂ ಅರ್ಚನೆ ಧನಯೋಗ ಬಲಗೊಳಿಸುವ ಹೂವು. ಒಂದು ಹಳದಿ ಹೂವು ದತ್ತನಿಗೆ ಅರ್ಪಿಸಿದರೆ ಅಪ್ರತೀಕ್ಷಿತ ಅವಕಾಶ ಬರುತ್ತದೆ. 8. ದತ್ತಮಠ ಅಥವಾ ಮಂದಿರದಲ್ಲಿ 1 ರೂಪಾಯಿ ದಾನ. 1 ರೂಪಾಯಿ ದಾನ ಮಾಡಿದರೂ ಅಪಾರ ಫಲ ಸಿಗುತ್ತದೆ ಎಂದು ಗ್ರಂಥಗಳಲ್ಲಿ ಹೇಳಿದೆ. 9. ರಾತ್ರಿ ಮಲಗುವ ಮೊದಲು ಪ್ರಾರ್ಥನೆ. ಕಣ್ಣು ಮುಚ್ಚಿ 30 ಸೆಕೆಂಡ್ ಗುರುದತ್ತ, ನಮ್ಮ ಮನೆಯಲ್ಲಿ ಸಮೃದ್ಧಿ ಹರಿಯಲಿ. ಮನದೊಳಗಿನ ಶಕ್ತಿಯನ್ನು ಸಕಾರಾತ್ಮಕವಾಗಿ ಜೋಡಿಸುತ್ತದೆ.
ದತ್ತ ಜಯಂತಿ ರಾತ್ರಿ ಬ್ರಹ್ಮ ಮುಹೂರ್ತ ಉಪಾಯ. ಮುಂದಿನ ದಿನ ಬೆಳಗ್ಗೆ 4:30ರಿಂದ 5:30ರ ಈ ಸಮಯವನ್ನು ದೇವತೆಗಳ ಸಮಯ ಎಂದು ಕರೆಯುತ್ತಾರೆ. ದೀಪ ಹಚ್ಚಿ 5 ನಿಮಿಷ ಕಣ್ಣು ಮುಚ್ಚಿ ಓಂ ದತ್ತಾತ್ರೇಯ ಸ್ವರೂಪಾಯ ನಮಃ ಎಂದು ಜಪಿಸಿ. ಇದು ಅದೃಷ್ಟದ ಬಾಗಿಲುಗಳನ್ನು ತೆರೆಯುವ ಉಪಾಯ. ಈ 2025 ಡಿಸೆಂಬರ್ 4 ಗುರುವಾರ ದತ್ತ ಜಯಂತಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ತರುವ ದಿನ. ದತ್ತಾತ್ರೇಯರ ದಿವ್ಯ ಅನುಗ್ರಹದ ಒಂದು ಕಿರಣವೇ ನಿಮ್ಮ ಮನೆಗೆ ಧನ, ಧಾನ್ಯ, ನೆಮ್ಮದಿ ತರಬಲ್ಲ ಶಕ್ತಿ ಹೊಂದಿದೆ. ನೀವು ಈ ಉಪಾಯಗಳಲ್ಲಿ ಒಂದಾದರೂ ನಿಷ್ಠೆಯಿಂದ ಮಾಡಿದರೆ ನಿಂತಿರುವ ಅದೃಷ್ಟ ಚಲಿಸಲು ಶುರುವಾಗುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ಜಯ ಗುರುದತ್ತ ಎಂದು ಬರೆಯಿರಿ. ಶ್ರೀ ಗುರುದತ್ತನ ಕೃಪೆ ಸದಾ ನಿಮ್ಮ ಜೊತೆ ಇರಲಿ. ಧನ್ಯವಾದಗಳು.